ಗವಾಯಿಯವರ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದ ಪ್ರಕರಣ ಬೀದರ್ ಅಂಬೇಡ್ಕರ್ ವೃತ್ತದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ವಕೀಲನ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಗಿದೆ ವಕೀಲ ರಾಕೇಶ್ ಕಿಶೋರ್ ಭಾವಚಿತ್ರವನ್ನ ಚಪ್ಪಲಿಯಿಂದ ಹೊಡೆದು ಸುಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸಲಾಗುತ್ತದೆ ಸಂವಿಧಾನ ವಿರೋಧಿ ಶಕ್ತಿಗಳು ಕೋಮುವಾದಿ ಶಕ್ತಿಗಳಿಂದ ಈ ಕೃತ್ಯ ನಡೆಸಿರುವುದಾಗಿ ಆರೋಪವೊಂದು ಕೇಳಿಬರ್ತಿದೆ ರಾಕೇಶ್ ಕಿಶೋರ್ ವಿರುದ್ಧ ಯುಎಪಿಎ ಪ್ರಕರಣ ದಾಖಲಿಸಲು ಒತ್ತಾಯ ಇನ್ನು ಹಿರಿಯ ವಕೀಲ ಬಾಬುರಾವ್ ಹೊನ್ನ ದಲಿತ ಮುಖಂಡ ಮಾರುತಿ ಬೋದ್ದಿ ಸೇರಿ ಹಲವರು ಇದರಲ್ಲಿ ಭಾಗಿಯಾಗಿದ್ದಾರೆ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ನಿನ್ನೆ ಶೂ ಎಸೆಯುವಂತಹ ಹೇಯ ಕೃತ್ಯ ನಿನ್ನೆ ನ್ಯಾಯಾಲಯದ ಆವರಣದಲ್ಲಿ ನಡೆದಿದ್ದು ದೇಶಾದ್ಯಂತ ಇದಕ್ಕೆ ಭಾರಿ ಖಂಡನೆ ವ್ಯಕ್ತವಾಗ್ತಿದೆ ಬೀದರ್ನಲ್ಲಿಯೂ ಕೂಡ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಆ ಏನು ಆ ವ್ಯಕ್ತಿ ಏನು ಒಬ್ಬ ವಕೀಲ ಅಂಡ್ ರಾಕೇಶ್ ಅನ್ನೋ ವಕೀಲ ಏನೋ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿ ಎಸೆಯಲು ಪ್ರಯತ್ನ ಪಡ್ತಾನೆ ಅವನ ವಿರುದ್ಧ ಏನೋ ಒಂದು ಆಕ್ರೋಶವನ್ನ ಹೊರಹಾಕಿ ಧಿಕ್ಕಾರವನ್ನು ಕೂಗ್ತಿದ್ದಾರೆ ನೋಡ್ತಿರ್ಬೋದು ನೀವು ಇಲ್ಲೆಲ್ಲ ಪ್ರತಿಭಟನಾಕಾರರು ಆತನ ವಿರುದ್ಧ ಆಕ್ರೋಶವನ್ನು ಕೂಗಿ ಧಿಕ್ಕಾರವನ್ನು ಹೊರಗೆ ಹಾಕ್ತಾ ಇದಾರೆ ಬನ್ನಿ ನಾವೀಗ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ ಸರ್ ಏನು ಸರ್ ನಿನ್ನೆ ನಡೆದಿದ್ದು ಕೃತ್ಯಕ್ಕೆ ಪ್ರತಿ ಏನದು ಭಾರಿ ಆಕ್ರೋಶ ವ್ಯಕ್ತ ದೇಶಾದ್ಯಂತ ಏನು ಹೇಳ್ತೀರಿ ಇದು ನಿನ್ನೆ ನಡೆದಂಥ ಸುಪ್ರೀಂ ಕೋರ್ಟ್ನಲ್ಲಿ ಯಾರು ಕಿಶೋರ್ ರಾಕೇಶ್ ಅಂಬವರು ವ್ಯಕ್ತಿ ತಮ್ಮ ಏನು ಸುಪ್ರೀಂ ಕೋರ್ಟ್ನಲ್ಲಿ ಅವರು ಏನು ವಾದ ಮಂಡಿಸ್ರು ಆ ವಾದದಲ್ಲಿ ಏನು ಅಲ್ಲಿ ಅವರಿಗೆ ನ್ಯಾಯ ಕೇಳಿದರು ಆದರೆ ಕಾನೂನಿನ ಪ್ರಕಾರ ಅದು ನ್ಯಾಯ ಅವರಿಗೆ ದೊರಕಲಿಲ್ಲ ಅವರು ನ್ಯಾಯಯುತವಾದಂಥ ಒಂದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅವ್ರು ಹೇಳಿದ್ರೆ ಇವ್ರಿಗೆ ತಮ್ಮ ರೊಚ್ಚಿಗೆದ್ದೆ ಅಲ್ಲಿ ಚಪ್ಪಲ್ ಎಸೆದಂಥ ಕೆಲಸ ಒಂದು ಸುಪ್ರೀಂ ಕೋರ್ಟಲ್ಲಿ ನಡೆದಿದೆ ಅವರೊಂದಿಂತ ಏನು ಘೋಡ್ಷೆ ಅವಲಾದ್ಗಳಿದೆಯೇ ಗೊತ್ತಾ ಈ ಇಂಡಿಯಾ ದೇಶದಲ್ಲಿ ಸಂವಿಧಾನ ವಿರೋಧಿ ಚಟುವಟಿಕೆಗಳು ಸಂವಿಧಾನಗಳನ್ನು ದಿಲ್ಲಿಯಲ್ಲಿ ಸಂವಿಧಾನೇ ಸುಡ್ತಾರೆ ಆದರೂ ಕೂಡ ಈ ದೇಶದ ಪ್ರಧಾನಮಂತ್ರಿ ಅವ್ರದು ಅಥವಾ ಈ ಭಾರತೀಯ ಜನತಾ ಪಕ್ಷ ಇರ್ಬೋದು ಯಾವುದು ಕ್ರಮ ತೊಗೋದು ಇಂಥ ಸಂದರ್ಭದಲ್ಲಿ ಕೂಡ ಏನು ಎತ್ತಿ ಗೊತ್ತಾ ಒಂದಲ್ಲ ಒಂದು ಒಂದಲ್ಲ ಒಂದು ಗೊತ್ತ ಏನು ಕಮ್ಯುನಲ್ ಫೋರ್ಸ್ಗಳು ದೇಶದಲ್ಲಿ ಹೆಚ್ಚಿಗೆ ಕೆಲಸ ಇದ್ದಾವೆ ಅದಕ್ಕೆ ಗೊತ್ತೇ ಡೆಮಾಕ್ರೆಟಿಕ್ ಆಗಿರೋಂಥ ಸಂಘಟನೆಗಳು ಇವತ್ತು ಬೀದರ್ನಲ್ಲಿ ಇಂಥವೇನು ಅವರ ಒಂದು ದಹನ ಮಾಡೋದ ಮುಖಾಂತರ ಒಂದು ಅವರು ಪುತ್ಥಳಿ ದಹನ ಮಾಡೋ ಮುಖಾಂತರ ಒಂದು ಪ್ರತಿಭಟನೆ ಮಾಡಿ ಕೇಂದ್ರ ಸರ್ಕಾರ ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅವ್ರಿಗೆ ಕಾನೂನು ಬಹ ಏನು ನಮ್ಮ ದೇಶದ್ರೋಹಿ ಆ್ಯಕ್ಟ್ನಲ್ಲಿ ಬಂಧಿಸಬೇಕಂತ ಗೊತ್ತನ್ನ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಸರ್ ಈಗ ಯಾರೋ ಒಂದು ಸಣ್ಣ ಪುಟ್ಟವ್ರಿಗಾದರೆ ಏನೇನೋ ಕ್ರಮಗಳಾಗ್ತವೆ ಯಾವುದಾದ್ರೂ ಕೆಲಸಗಳಾದ್ರೆ ಆದರೆ ಶಾಸಕಾಂಗ ಕಾರ್ಯಕ್ಕಿಂತ ದೊಡ್ಡದು ನ್ಯಾಯಾಂಗ ಅಂತಹ ಸ್ಥಾನದಲ್ಲಿರೋರಿಂದ ಈ ರೀತಿ ಒಂದು ಕೆಲಸ ಮಾಡ್ತಾರೆ ಯಾರು ಬೆಂಬಲ ಇರ್ಬೋದು ಏನು ವಿಚಾರ ಅಂತ ಇದೆ ಇದಿಲ್ಲ ಈಗ ದೇಶದಲ್ಲಿದ್ದಂಥದ್ದೇ ಆರ್ ಎಸ್ ಎಸ್ಸು ಮತ್ತು ಬಿ ಜೆ ಪಿ ಕಮಿನಲ್ ಫೋರ್ಸು ದೇಶ ಆಜಾದ್ಕಿಂತ ಮುಂಚೆ ನೂರು ವರ್ಷ ಗೊತ್ತ ಏನು ಅವರು ನೂರು ವರ್ಷದ ಹಬ್ಬ ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ ಅವ್ರು ಯಾವುದು ಹೋರಾಟದಲ್ಲಿ ಪ್ರ ಭಾಗವಹಿಸ್ಲ ದೇಶದ ಆಜಾದಿಯಲ್ಲಿ ಭಾಗವಹಿಸಲ ಆದರೆ ಇವತ್ತು ನೂರು ವರ್ಷಕ್ಕೆ ಒಂದು ನಾಣ್ಯ ತರ್ತಾ ಇದ್ದಾರೆ ಅವರು ಸೆಂಬಲ್ ಹಾಕ್ಕೊಂಡು ಅಂಚೆ ಚಿಟ್ಟಿ ತರ್ತಾ ಇದ್ದಾರೆ ಯಾವುದೋ ಒಂದು ಎಲ್ಲೂ ಹೋರಾಟದಲ್ಲಿದೆ ಇವತ್ತು ಅನೇಕ ಗಾಂಧಿಯವರ ನೇತೃತ್ವಕ್ಕೆ ಕೊಂದಂಥ ಡ್ಯಮ್ ಅವರ ಗುಡಿಗಳು ಕಟ್ತಾ ಇದ್ದಾರೆ ಇವರು ರಿಜಿಸ್ಟರ್ ರೆಜಿಸ್ಟರ್ ನೂರು ನೂರು ವರ್ಷ ಆದರೂ ರಿಜಿಸ್ಟರ್ ಸಂಘಟನೆ ಇಲ್ಲ ಅವರು ತಿರಂಗ ಜಾಟ್ಲಿಲ್ಲ ಹಾರಿಸ್ಲಿಲ್ಲ ಅವ್ರದ್ದು ಆಫೀಸ್ ಮೇಲೆ ಆದರೂ ಯಾರೋ ಹೋಗಿ ತಿರಂಗ ಹಾರಿಸಿದ್ರು ಅವ್ರಿಗೆ ಕೇಸ್ ಮಾಡಿ ಜೈಲಿಗೆ ಕೊಟ್ಟಂಥ ಈ ಸಂಘಟನೆ ಅಂಥ ಸಂಘಟನೆದ ಒಂದು ಬೆನ್ನಿಗೆ ಕೊಂದು ಇವತ್ತು ಇವರು ಜಾತಿವಾದಿಗಳನ್ನ ಮುಂದುವರ್ಸ್ಕೊಂಥ ಕೆಲಸ ಮಾಡ್ದ ಅದಕ್ಕೆ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ ಮುಂದೆ ದಿನದಲ್ಲಿ ಇನ್ನು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೇವೆ ಅಂದರೆ ಏನೋ ಆ ವಕೀಲ ಜಾತಿಯ ಕಾರಣಕ್ಕೆ ಈ ರೀತಿ ಎಸ್ತಿದ್ದಾನಂತ ಹೇಳಿದ್ರೆ ಅದೇ ರೀತಿಯಲ್ಲಿ ಹಿರಿಯ ಹೋರಾಟಗಾರರಿದ್ದಾರೆ ಅವ್ರನ್ನ ಹೋಗ್ತೀನಿ ಸರ್ ತಾವೊಬ್ಬರು ವಕೀಲರು ಯಾರೋ ಪತ್ರಕರ್ತರು ಏನೋ ಒಂದು ವಿಚಾರಗಳು ಮಾಡಿದರೆ ಅವರಿಗೆ ಯು ಎ ಪಿ ಎ ಕೇಸ್ ಹಾಕ್ತಾರೆ ಏನೋ ನಾನ್ ಅಬೈಲೇಬಲ್ನ ಮಾಡ್ತಾರೆ ಯಾಕೆ ಇಂಥ ವಿಚಾರದಲ್ಲಿ ಏನು ಕ್ರಮ ಕೈಗೊಂಡಿಲ್ಲ ಅಂತ ಯಾಕಂದ್ರೆ ಅಡ್ಮಿನಿಸ್ಟ್ರೇಷನ್ದಲ್ಲಿ ಆರ್ ಎಸ್ ಎಸ್ ವಿಚಾರಧಾರ ಕೋಮುವಾದಿ ಶಕ್ತಿಗಳು ವಿಚಾರಧಾರ ಆರ್ ಎಸ್ ಎಸ್ ಇದೆ ಈವನ್ ಕೆಲವು ಪೊಲೀಸ್ ಆಫೀಸರ್ ರಿಟೈರ್ಡ್ ಆದ ನಂತರ ಮೊನ್ನೆ ಕೇಳದಲ್ಲಿ ಐ ಜಿ ಲೆವೆಲ್ದಲ್ಲಿದ್ದಂಥವ್ರು ಆರ್ ಎಸ್ ಎಸ್ ಸಂಘಟದಲ್ಲಿ ಸೇರೋರು ಇದು ನಾವು ಏನು ಹೇಳ್ತೀವಿ ಅಂದರೆ ಇನ್ಫ್ಲಿಂಟೇಷನ್ ಏನಾಗಿದೆ ಕೋಮುವಾದಿ ಶಕ್ತಿಗಳು ಫಿರ್ಕೆ ಪೊಲೀಸ್ ತಾಕತ್ತೆ ಜೋಹೇನ ಜೀವ ಅಡ್ಮಿನಿಸ್ಟ್ರೇಷನ್ ಮೇ ಆಗ ಈ ಅಡ್ಮಿನಿಸ್ಟ್ರೇಷನ್ ಆಮೇಲೆ ಆನೆಸೆ ಇಂಥ ಏನು ಚಪ್ಪಲಿ ಹಾಕಂತ ಚಪ್ಲಿ ಹೊಡೆಯಂಥ ಪ್ರಯತ್ನ ಮಾಡಿದ್ರು ಇಂಥವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಿಲ್ಲ ಇವರಿಗೆ ಮತ್ತೆ ನಾವು ನೋಡಿದೆವು ಬಿಲ್ಕಿಸ್ ಬಾನು ಕೇಸ್ದಲ್ಲಿ ಯಾರು ಅಪರಾಧಿಗಳಿದ್ದಾರೋ ಜಜ್ ಏನು ಹೇಳ್ತಾನೆ ಅವ ಬ್ರಾಹ್ಮಣ್ ಹ್ಯಾಂಗೆ ರೇಪ್ ಮಾಡ್ತಾನ ಅಂತೇಳಿ ಹಾಂ ಸುಸಂಸ್ಕ ಸುಸಂಸ್ಕೃತ ಬ್ರಾಹ್ಮಣ ಬ್ರಾಹ್ಮಣ್ಯಂಗ್ ಅಂಥ ವಿಚಾರದ ಇವತ್ತು ಅಧಿಕಾರದಲ್ಲಿ ಇದ್ರ ಸಲುವಾಗಿ ಈ ದಲಿತ ದಲಿತ ಸಮುದಾಯದ ಬಂದಂಥ ನಮ್ಮ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇವತ್ತು ಚೇರ್ ಮೇಲೆ ಕೂತಿದಾರ ಅವ್ರು ಕೂತಿದ್ದ ಅವ್ರಿಗೆ ತೃಪ್ತಿ ಇಲ್ಲ ತಮ್ದು ಯಾವುದೇ ವ್ಯಕ್ತಿ ಇವತ್ತಿದ್ರೆ ಅಥವಾ ಒಬ್ಬ ಮಾಡಿ ಮಾಡಿದಂದ್ರೆ ದೇಶ ತುಂಬ ಗದ್ದಲು ಮಾಡ್ತಾರೆ ಇವರೆಲ್ಲ ಯಾಕಂದರೆ ಇವು ದೇಶದ್ರೋಹಿಗಳು ಇವತ್ತು ದೇಶಭಕ್ತಿ ಸರ್ಟಿಫಿಕೇಟ್ ಹೊರಕೊಡತ್ತಾರೆ ಹೀಗಾಗಿ ಇಂಥ ಪ್ರಕರಣಗಳು ಇನ್ನೇ ಹೆಚ್ಚು ಮಾಡ್ತಾರರು ಯಾಕೆ ಹೆಚ್ಚು ಅಂದ್ರೆ ಅವ್ರು ಫ್ಯಾಸಿಸ್ಟ್ ಇದ್ದಾರೆ ಅವರು ಏನು ಇಟಾಲಿಗೆ ಹೋಗಿರು ಇಟಾಲಿ ಟೋಪಿ ತಂದರು ಲ್ಯಾಟಿನ್ ಇಟಾಲಿ ಮುಸ್ಲಿಮು ತಂದು ಇವು ಮುಸ್ಲೋನಿ ತಂದರು ಪ್ರತಿಯೊಂದು ಅದೇ ಹೀಗಾಗಿ ಇದೆಲ್ಲ ನೋಡ್ರಿ ಅಂದ್ರೆ ಇವರು ಆರ್ ಎಸ್ ಎಸ್ ಅಂತ ಇಕ್ಕೊಂಡರು ಕೂಡ ಇವ್ರು ಸ್ವದೇಶಿ ಅಲ್ಲ ಇವ್ರು ಎಲ್ಲಾರಂದ್ರೆ ಬೇರೆ ಕಡೆಯಿಂದ ಬಂದವರೆ ಅದ್ರ ಸ ನಾವು ಒಂದು ಹೇಳ್ತೇವೆ ಗೌರಿ ಮೊಹಮ್ಮದ್ ಗೌರಿ ಬಂದಿದೆ ಗಜನಿ ಬಂದ ಗಜನಿ ಜೊತೆಗೆ ಗುಲಾಮರು ಬಂದಿರು ಗುಲಾಮರು ಬಂದ ನಂತರ ಗುಲಾಮ್ ಡೈನಸ್ಟಿ ಆಯಿತು ಗುಲಾಮ್ ಸಾಮ್ರಾಜ್ಯ ಆಯಿತು ಗುಲಾಮ್ರಲ್ಲಿ ಲೇಡೀಸ್ ಕಲ್ಲಿಂದ ತಂದಿರ ಇಲ್ಲಿ ಲೇಡೀಸ್ಗೆ ತೊಗೊಂಡ್ರಿ ಯಾರು ಸೂದ್ರ ಲೇಡೀಸ್ ಜೊತೆಗೆ ಅವರು ಮದುವೆ ಮಾಡ್ಕೊಂಡಿಲ್ಲ ಯಾರು ಅಪ್ಪರ್ ಕಾಸ್ಟ್ ಲೇಡೀಸ್ ಇದ್ದರು ಯಾರು ಸುಂದರ ಇದ್ದರು ಅವರಿಗೆ ಮದುವೆ ಮಾಡಿಕೊಂಡ್ರು ಅದ್ರ ಸಲುವಾಗಿ ಮೊಗನ್ ಭಾಗವತ್ ನಾಚಿಕೆ ಅವ್ರಿಗೆ ಡಿ ಎನ್ ಎ ಡಿ ಎನ್ ಎ ಅಂತ ಹೇಳ್ತಾರೆ ಅವ್ರು ಡಿ ಎನ್ ಎ ಮೊದಲು ನೋಡ್ಬೇಕು ಇಸ್ರೇಲ್ದು ಹೀಗಾಗಿ ಇವತ್ತು ಇದು ಯಾಕೆ ನಡೆದಂದ್ರೆ ಕೋಮುವಾದಿ ಶಕ್ತಿಗಳು ಅಡ್ಮಿನಿಸ್ಟ್ರೇಷನ್ ನಗರ ಅಡ್ಮಿನಿಸ್ಟ್ರೇಷನ್ ಇರ್ತದೆ ಅದು ಸಭಾಗ ಅವ್ರಿಗೆ ಫಿಲ್ಟ್ರೇಷನ್ ಇನ್ಫಿಲ್ಟ್ರೇಷನ್ ಏನಾಗಿದೆ ಅವ್ರಿಗೆ ತೆಗೆದುಹಾಕಬೇಕಾಗಿತ್ತು ಅವರಿಗೆ ಆಗಿದೆ ಆದರೆ ದೇವ್ ಭಾರದಲ್ಲಿ ಯಾವಾಗಲೂ ಡೆಮೋಕ್ರೆಸಿಗೆ ಜನ ಜಾಸ್ತಿ ಇದೆ ಸಂವಿಧಾನಕ್ಕೆ ಒಪ್ಪ ಜಾಸ್ತಿ ಇದೆ ಅದು ಟೆನ್ ಪರ್ಸೆಂಟ್ ಇವತ್ತೇನಾದ್ರೂ ಸಂವಿಧಾನ ಕೆಡಿಸ್ಬೇಕಂತ ಹೇಳ್ತಿದಾರೆ ಅದಕ್ಕೆ ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ ಆ ವ್ಯಕ್ತಿ ಮೇಲೆ ಯು ಎ ಪಿ ಎ ಆಗಬೇಕು ಅಥವಾ ನ್ಯಾಷನಲ್ ಸೆಕ್ಯೂರಿಟಿ ಆ್ಯಕ್ದಾಗೆ ಅರೆಸ್ಟ್ ಮಾಡಬೇಕಾಗಿತ್ತು ಅದು ಮಾಡ್ಲಿಕ್ಕಿಲ್ಲ ಅದಕ್ಕೆ ಅವನಿಗೆ ಬಿಟ್ಟು ಕೊಟ್ಟಿದ್ದಾರೆ ಅದಕ್ಕೆ ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ ಇಲ್ಲಿದ್ದಂಥ ಸರ್ಕಾರ ಆಗಲಿ ಡೆಲ್ಲಿ ಆಗಲಿ ಅಥವಾ ದಲ್ಲಿದಾಗ ಇರೋಂಥ ಕೇಂದ್ರ ಸರ್ಕಾರದಿಂದ ಅದಕ್ಕೆ ನಾವು ತೀವ್ರ ಖಂಡನೆ ಮಾಡ್ತಾ ಆ ವ್ಯಕ್ತಿ ಮೇಲೆ ಆ್ಯಕ್ಷನ್ ತಗೋಬೇಕು ವಕೀಲಿಗೆ ಓನ್ಲಿ ಸರ್ಟಿಫಿಕೇಟ್ ರದ್ದು ಮಾಡೋರಾಗೋದಿಲ್ಲ ಅವನಿಗೆ ಪೂರ್ಣ ಜೈಲಿನಾಗ ಹಾಕಬೇಕಾಯಿತು ಹಾಕಿಲ್ಲ ಇದು ಯಾಕೆ ಹಾಕಿಲ್ಲ ಅಂದ್ರೆ ಅದು ಸಂಬಂಧಿತ ಪ್ಯಾರೆಂಟ್ ಆರ್ಗನೈಸೇಷನ್ ಜೊತೆಗೆ ಸಂಬಂಧ ಅವ ಅವನು ಹೇಳಿದ್ದಾನೆ ಸನಾತನ ಧರ್ಮದ ಮೇಲೆ ಯಾರಾದರೂ ಅಪಮಾನ ಮಾಡಿ ನಾವು ಸಹಿಸೋದಿಲ್ಲ ಅಂತೇಳಿ ಸನಾತನ ಅಂದ್ರೇನು ಹಿಂದುತ್ವ ಹಿಂದುತ್ವ ಅಂದರೆ ಬ್ರಹ್ಮಾನ್ವಾದ ಅದ್ರ ಸಲುವಾಗಿ ಈ ವಿಷಯ ಏನದು ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ ಇದು ರಾಷ್ಟ್ರ ಮಟ್ಟದ ಪ್ರತಿಭಟನೆ ನಾನು ಬಾಬ್ರಾವ್ ಅದೇ ರೀತಿ ಇಲ್ಲಿ ಕೆಲವೊಂದಿಷ್ಟು ಯುವಕರು ಕೂಡ ಪ್ರತಿಭಟನೆಯಲ್ಲಿ ಬಾಗಿದ್ರೆ ಅವ್ರೂ ಕೂಡ ಮಾತಾಡಿಸ್ತೀನಿ ಈಗ ಏನು ಒಬ್ರು ನ್ಯಾಯಾಧೀಶರ ಮೇಲೆ ಇಂತ ಕೆಲಸ ನಡುತ್ತೆ ಯಾಕೆ ಈ ಕೆಲಸ ಆಯ್ತು ಅಂತ ಇದು ಮೊಟ್ಟ ಮೊದಲನೇದಾಗಿ ಏನು ಇಂಥ ನ್ಯಾಯಾಂಗ ವ್ಯವಸ್ಥೆ ಅತಿ ಉನ್ನತ ಮಟ್ಟದಲ್ಲಿರೋ ಅತ್ಯುನ್ನತ ದೊಡ್ಡ ಹುದ್ದೆಯಲ್ಲಿರುವಂಥ ನ್ಯಾಯಮೂರ್ತಿಗಳ ಮೇಲೆ ಏನಾದಂಥ ಹಲ್ಲೆ ಇದು ಅತ್ಯಂತ ಖಂಡನೀಯ ಯಾವಾಗ ಸುಪ್ರೀಂ ಕೋರ್ಟ್ ಜಜ್ಜವ್ರ ಮೇಲೆ ಈ ರೀತಿ ಹಲ್ಲೆ ಮಾಡ್ತಾ ಇದಾರೆ ಅಂತಂದರೆ ಇವರು ಯಾವುದೋ ಒಂದು ಮಾನಸಿಕ ಗುಲಾಮಗಿರಿ ಅಥವಾ ಮಾನಸಿಕ ಒಂದು ಆತಂಕವಾದಿಗಳಿದ್ದಾರೆ ಇವರು ಇವರು ಈ ದೇಶದ ನಿಜವಾದಂಥ ಆತಂಕವಾದಿಗಳಂತಂದರೆ ಇದು ಈ ಮನುವಾದಿಗಳು ಈ ಮನುವಾದಿಗಳು ಈ ಬಾಬಾ ಸಾಹ್ ಅವರಿಗೆ ಒಪ್ತಿರ್ಲಿಲ್ಲ ಈಗ ಅವ್ರು ಬರೆದಂಥ ಸಂವಿಧಾನಕ್ಕೆ ಒಪ್ತಿರ್ಲಿಲ್ಲ ಆಮೇಲೆ ಒಬ್ಬ ಬೌದ್ಧಿಸ್ಟು ಆ ನ್ಯಾಯಾಂಗ ವ್ಯವಸ್ಥೆ ಅತ್ಯಂತ ಉನ್ನತ ಶಿಖರದಲ್ಲಿ ಕುಂತಿದ್ದು ಇವರಿಗೆ ಸಹಿಸಲಾರದ ಅನ್ನ ಅನ್ನಾಗಿದೆ ಹಾಗಾಗಿ ಇವರು ಏನು ಮಾಡ್ತಾ ಇದಾರೆ ಅವ್ರಿಗೆ ಅವ್ರ ಹೆಸರು ಮಳಿಸಿ ಬೆಳಿಬೇಕು ಅವರು ಕಾಸ್ಟ್ ಅವರು ಅವರನ್ನು ಏನಿಲ್ಲ ದೇಶದ್ರೋಹಿ ಮೊಕದ್ದಮೆ ಹಾಕಿ ಅವರನ್ನು ದೇಶದಿಂದ ಗಡಿಪಾರು ಮಾಡಬೇಕು ಆದಷ್ಟು ಬೇಗ ಇವರನ್ನು ಆತಂಕವಾದಿ ಅಂತ ಘೋಷಣೆ ಮಾಡಬೇಕು ಇವ್ರ ಹಿಂದೆ ಯಾವ ಸಂಘಟನೆ ಇದೆ ಯಾರು ಕೆಲಸ ಮಾಡ್ತದೆ ಇದ್ರ ಬಗ್ಗೆ ತನಿಖೆ ಮಾಡಿ ಇವರನ್ನ ಕೂಡಲೇ ದೇಶ ಬಿಟ್ಟು ಕಳಿಸುವಂಥ ಕೆಲಸ ಮಾಡಬೇಕು ಇವರ ನಿಜವಾದಂತ ದೇಶದ್ರೋಹಿಗಳು ಇವ್ರ ಇವರ ಮೇಲೆ ಎನ್ ಎಸೆ ಆ್ಯಕ್ಟ್ ಹಾಕಬೇಕು ಅದು ಬಿಟ್ಟು ದೇಶದ್ರೋಹಿಗಳ ಬಿಟ್ಟು ದೇಶದ ದೇಶಭಕ್ತರ ಮೇಲೆ ಎನ್ ಎಸ್ ಎ ಗೊತ್ತಿ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರ ಇಂಥ ಸರ್ಕಾರ ಪ್ರಜಾಪ್ರಭುತ್ವದಲ್ಲಿ ಇದಕ್ಕೆ ಧಿಕ್ಕಾರವಿರಲ್ಲಿ ಇಂಥ ಸರ್ಕಾರ ಇದಕ್ಕೆ ನಾವೆಲ್ಲ ಜನರು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ ಅಂತ ಹೇಳಿ ಈ ಮೂಲಕ ಹೇಳ್ತಾರೆ ಇಲ್ಲಿನ ಹೋರಾಟಗಾರರ ಮಾತಾಗಿತ್ತು ಏನು ಸರ್ಕಾರ ಇಲ್ಲ ಸಲ್ಲದವರ ಮೇಲೆ ಅಮಾಯಕರ ಮೇಲೆ ದೇಶದ್ರೋಹದ ಕಾನೂನು ಆಗ್ತದೆ ಇಂಥ ಒಂದು ಹೇಯ ಕೃತ್ಯ ಮಾಡಿದವರ ವಿರುದ್ಧ ದೇಶದ್ರೋಹಿ ಕಾನೂನು ಹಾಕಬೇಕು ಅಂತ ಹೇಳ್ತಿದ್ದಾರೆ ನೋಡ್ತಿರ್ಬೋದು ನೀವೀಗ ಆಲ್ರೆಡಿ ದೃಶ್ಯದಲ್ಲಿ ಏನು ಆ ವ್ಯಕ್ತಿ ಏನು ನ್ಯಾಯಾಧೀಶರ ಮೇಲೆ ಚಪ್ಪಲಿಯನ್ನ ಯತ್ನಿಸಿದಂತ ವ್ಯಕ್ತಿಯ ಭಾವಚಿತ್ರವನ್ನ ಚಪ್ಪಲಿಯಿಂದ ಹೊಡೆದು ಸುಡುವಂತ ಪ್ರಯತ್ನ ಕೂಡ ನಡೀತಿದೆ ನೋಡ್ತಿರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ತಮ್ಮ ಚಪ್ಪಲಿಗಳನ್ನ ತಗೊಂಡು ಅದಕ್ಕೆ ಹೊಡೆದು ಏನು ಆಕ್ರೋಶವನ್ನ ಹೊರಗೆ ಹಾಕ್ತಿದಾರೆ ಈಗ ನೋಡ್ತಿರ್ಬೋದು ನೀವೀಗ ಬೆಂಕಿ ಹಾಕಿ ಆ ವ್ಯಕ್ತಿಯ ಭಾವಚಿತ್ರವನ್ನ ಸುಡ್ತಿದ್ದಾರೆ ಏನು ಒಬ್ಬ ದಲಿತ ಸಮುದಾಯದ ವಕೀಲ್ ಅಥವಾ ನ್ಯಾಯಾಧೀಶನನ್ನ ಈ ರೀತಿ ಮಾಡಿ ಅವಮಾನಿಸುವುದು ಸರಿಯಲ್ಲ ಇದು ಇಡೀ ಪ್ರಜಾಪ್ರಭುತ್ವಕ್ಕೆ ಮಾಡುವ ಅವಮಾನ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದಾರೆ ನೋಡ್ತಿರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಏನೋ ವ್ಯಕ್ತಿಯ ರಾಕೇಶ್ ಕಿಶೋರನ್ನೋ ವ್ಯಕ್ತಿಯ ಭಾವಚಿತ್ರವನ್ನು ಬೆಂಕಿಯಲ್ಲಿ ಸುಟ್ಟು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಆಕ್ರೋಶವನ್ನು ಹಾಕ್ತಿದ್ದಾರೆ ಅಂದರೆ ಏನು ಇದಕ್ಕೆ ಏನು ಈ ಏನು ಈ ಕೃತ್ಯಕ್ಕೆ ಆರ್ ಎಸ್ ಎಸ್ ಅವರೇ ಕಾರಣ ಇದಕ್ಕೆಲ್ಲ ಏನು ಈ ಆ ವ್ಯಕ್ತಿ ಏನು ಸನಾತನಿ ಅಂತ ಹೊರಡಪಡಿಸಿದ ಇದಕ್ಕೆ ಕಾರಣ ಆರ್ ಎಸ್ ಎಸ್ನವರೇ ವಿಶ್ವ ಹಿಂದೂ ಪರಿಷತ್ನವರೇ ಅನ್ನೋ ರೀತಿಯಲ್ಲಿ ಹಿಂದೂ ಸಂಘಟನೆ ಇದಕ್ಕೆ ಪ್ರೇರಣೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿನ ಹೋರಾಟಗಾರರು ಮಾತಾಡ್ತಿದ್ದಾರೆ ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊಣಗೇರೆ ಉತ್ತರ ಕರ್ನಾಟಕ ನ್ಯೂಸ್ ಬೀದರ್